ನಮಸ್ಕಾರ, ನಾವು ಇವತ್ತಿದ್ದೇವೆ ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನ ಮಡಕಿ ಹೊನ್ನಳ್ಳಿ ಗ್ರಾಮದಲ್ಲಿದ್ದೇವೆ. ಅಂದರೆ ಜಿಲ್ಲಾ ಉಸ್ತುವಾರಿ ಸಚಿವರು ಇದೇ ಗ್ರಾಮದಲ್ಲಿ ಮತ ಚಲಾವಣೆ ಮಾಡ್ತಾರೆ. ಇಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನು ತಾವು ಏನಪ್ಪ ಅಂತ ಕೇಳೋದಾದರೆ, ಇಲ್ಲಿ ಏನಪ್ಪ ಮೂಲಭೂತ ಸೌಕರ್ಯಗಳೇ ಇಲ್ಲಿ ಇರ್ತಕ್ಕಂಥದ್ದು. ಅಂದರೆ ಇರ್ತಕ್ಕಂಥ ಸಮಸ್ಯೆಗಳ ಮೇನ್ ಇರ್ತಕ್ಕಂಥದ್ದು ಒಂದು ರೋಡ್ ಇರಬೇಕು, ಕುಡಿಲಿಕ್ಕೆ ನೀರು ಇರಬೇಕು, ಅಂದರೆ ಬಸ್ಸಿನ ಒಂದು ಸಂಚಾರ ವ್ಯವಸ್ಥೆ ಸರಿಯಾಗಿರಬೇಕು. ಅಂದರೆ ಮೂಲಭೂತ ಸೌಕರ್ಯಗಳೇ ಏನಪ್ಪ ಅಂದ್ರೆ ಈ ಗ್ರಾಮಕ್ಕೆ ಇನ್ನೂ ಕೂಡ ಏನಪ್ಪ ಅಂದರೆ ಒದಗಿ ಬಂದಿಲ್ಲ. ಅಂದರೆ ಇಲ್ಲಿರ್ತಕ್ಕಂಥ ಗ್ರಾಮಸ್ಥರು ಒಂದು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಅಂದರೆ ಏನಪ್ಪ ಅಂದರೆ ಸುಮಾರು ವರ್ಷಗಳಿಂದ ಇಲ್ಲಿ ರೋಡ್ ಮಾಡಬೇಕಂತೇಳಿ ಗ್ರಾಮಸ್ಥರ ಮನವಿ ಇದೆ. ಸುಮಾರು ವರ್ಷಗಳಿಂದ ಮನವಿ ಕೊಟ್ಟು ಕೊಟ್ಟು ಏನಪ್ಪ ಅಂದರೆ ಅವರು ಚಪ್ಪಲಿ ಸೌದಿದೆ ಅಂತ ಹೇಳ್ತಿದ್ದಾರೆ. ಇಲ್ಲಿರ್ತಕ್ಕಂಥ ಗ್ರಾಮಸ್ಥರು ನಮ್ಮ ಜೊತೆ ಇದ್ದಾರೆ, ಅವರನ್ನೇ ಮಾತಾಡಿಸುವಂಥ ಪ್ರಯತ್ನ ಮಾಡ್ತೇನೆ. ಇಲ್ಲಿರ್ತಕ್ಕಂಥ ಗ್ರಾಮಸ್ಥರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡಿಸ್ತೇನೆ. ಇಲ್ಲಿರ್ತಕ್ಕಂಥ ಸರ್ ನಮಸ್ಕಾರ.
ನಮಸ್ಕಾರ ಸರ್, ರವಿ ಅಂತ ಸರ್.
ಸರ್ ತಮ್ಮ ಹೆಸರು? ಸರ್, ಇಲ್ಲಿ ಏನು ಸಮಸ್ಯೆ ಆಗ್ತದೆ ಸರ್ ಇಲ್ಲಿ?
ಸರ್, ಸಮಸ್ಯೆ ಅನ್ನೋದು ಒಂದು ಬಸ್ಸಿನ ಸಮಸ್ಯೆ ಇದೆ, ಆಮೇಲೆ ಒಂದು ರೋಡಿನ ಸಮಸ್ಯೆ ಇದೆ ಸರ್. ಸುಮಾರು ಒಂದು ಹತ್ತು ವರ್ಷ ನಾನು ಹೇಳಿದಾಗೆ ಸುಮಾರು ಒಂದು ಹತ್ತು ವರ್ಷಗಳಿಂದ ಈ ರೋಡ್ ನಮಗೆ ಅನುಕೂಲ ಆಗಿಲ್ಲ ಸರ್. ಈ ಒಂದು ರೋಡ್ ಮಾಡಿಕೊಟ್ರೆ ಸುಮಾರು ಗ್ರಾಮಗಳಿಗೆ ಅನುಕೂಲ ಆಗುತ್ತೆ, ಗ್ರಾಮಸ್ಥರಿಗೆ ಅನುಕೂಲ ಆಗುತ್ತೆ, ಸ್ಕೂಲ್ ವ್ಯಾನ್ಗೆ ಅನುಕೂಲ ಆಗುತ್ತೆ, ಶಾಲಾ ಮಕ್ಕಳಿಗೆ ಅನುಕೂಲ ಆಗುತ್ತೆ, ಕಾಲೇಜ್ ಹುಡುಗರಿಗೆ, ಹುಡುಗಿಯರಿಗೆ, ಅಕ್ಕ ತಂಗಿರಿಗೆ, ಅಣ್ಣ ತಮ್ಮಂದ್ರಿಗೆ ಎಲ್ರಿಗೂ ಎಲ್ರಿಗೂ ಅನುಕೂಲ ಆಗುತ್ತೆ ಸರ್. ಈ ಒಂದು ರೋಡ್ ಮಾಡಿಸ್ಕೊಡಿ ಅಂತ ನಮ್ಮ ಗ್ರಾಮಸ್ಥರು ಮನವಿ ಮಾಡ್ಕೊಳ್ತಾ ಇದೀವಿ ಸರ್.
ಅಂದರೆ ಜಿಲ್ಲಾ ಉಸ್ತುವಾರಿ ಸಚಿವರು ತಮ್ಮ ಗ್ರಾಮಕ್ಕೆ ಬಂದು ಓಟ್ ಹಾಕ್ತಾರೆ.
ಹೌದು
ಅಂದರೆ ಮಡಕಿ ಹೊನ್ನಳ್ಳಿ ಗ್ರಾಮಕ್ಕೆ ಬಂದು ಏನಪ್ಪ ಅಂತಂದರೆ ಸಂಡೂರಿಂದ ಬಂದು ಇಲ್ಲಿ ಬಂದು ವೋಟರ್ I D ಕೂಡ ಮಾಡಿಸಿರುವಂಥದ್ದು. ಅಂದರೆ ಜಿಲ್ಲಾ ಉಸ್ತುವಾರಿ ಸಚಿವರು ಧಾರವಾಡಕ್ಕೆ ಒಂದು ಜಿಲ್ಲೆಗೆ ಒಂದು ಉಸ್ತುವಾರಿ ಸಚಿವರು ಅಂಥದ್ರಲ್ಲಿ ಅವರು ಒಂದು ಓಟ್ ಹಾಕುವಂಥ ಊರನ್ನೇ ಅವ್ರಿಗೆ ರೋಡ್ ಮಾಡಲಿಕ್ಕೆ ಆಗಿಲ್ಲ ಅಂತ ಒಂದು ಒಂದು ಕಂಪ್ಲೇಂಟ್ ಕೂಡ ಇರುವಂಥದ್ದು. ಅದಕ್ಕೇನು ಹೇಳ್ತೀರಿ ಅಂತ?
ಸರ್. ನೋಡ್ರಿ, ಈಗ ಅವರೇ ಬಂದು ಈ ರೋಡಲ್ಲಿ ಒಂದ್ಸಲ ಬರಲಿ ಅಂತ ನಾನು ಕೇಳ್ಕೊಳ್ತೀನಿ ಸರ್. ಯಾಕಂದ್ರೆ ಗೊತ್ತಾಗುತ್ತೆ, ಯಾಕಂದರೆ ಅವರು ಸ್ವಲ್ಪ ಬ್ಯುಸಿ ಇರ್ತಾರೆ, ಯಾಕಂದರೆ ಎಲ್ಲವನ್ನೂ ವೀಕ್ಷಣೆ ಮಾಡ್ಲಿಕ್ಕಾಗಲ್ಲ. ಅವ್ರ ಕೆಳಗಡೆ ಪಿ ಎಗಳು ಇರ್ತಾರೆ, ಏನಾದರೂ ಇರ್ತಾರಲ್ಲ, ಸೊ ಅವ್ರ ಕಡೆಯಿಂದ ಈ ರೋಡ್ ನೋಡ್ಲಿಕ್ಕೆ ಹೇಳಿ ಸರ್. ಈ ರೋಡ್ ಮಾಡೋದ್ರಿಂದ ಎಷ್ಟು ಅನುಕೂಲ ಆಗುತ್ತೆ ಅಂತ ಅವರೇ ತಿಳ್ಕೊಂಡು ಈ ರೋಡನ್ನು ಸ್ವಲ್ಪ ಅಮೌಂಟು ಸ್ಯಾಂಕ್ಷನ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಈ ರೋಡನ್ನು ಮಾಡಿಕೊಟ್ರೆ ಸ್ವಲ್ಪ ಒಳ್ಳೇದಾಗುತ್ತೆ ಅಂತ ನಾನು ಕೇಳ್ತಾ ಇದ್ದೀನಿ. ಅವ್ರ ವೋಟಿಂಗ್ ಇಲ್ಲೇ ಇದೆ, ಸುಮಾರು ಒಂದು ಮೂರನೇ ಸಲ ಇವಾಗ ಆರಿಸಿ ಬಂದಿದ್ದಾರೆ ಅವರು. ಈ ಒಂದು ರೋಡನ್ನು ನೋಡಿ ನಮ್ಮ ಗ್ರಾಮಸ್ಥರ ಮನವಿ ಅಷ್ಟೇ, ಇದೊಂದು ರೋಡನ್ನು ನೋಡಿ ನಮಗೆ ಈ ರೋಡನ್ನು ಅನುಕೂಲವಾಗಿ ಅಂತ ಮಾಡ್ಕೊಡ್ಬೇಕು ಮಾಡ್ಕೊಡ್ಬೇಕು ಅಂತ.
ಜಿಲ್ಲಾ ಉಸ್ತುವಾರಿ ಸಚಿವರು ತಮ್ಮ ಗ್ರಾಮಕ್ಕೆ ಓಟ್ ಹಾಕಲಿಕ್ಕೆ ಮಾತ್ರ ಸೀಮಿತನ ಅಥವಾ ಏನಾದರೂ ಕಷ್ಟ ಏನಾದರೂ ಕೇಳಲಿಕ್ಕೆ ಬಂದಿರ್ತಾರೆ ಯಾವಾಗಾದರೂ ಅವರಿಗೆ?
ಈ ನಿಮ್ಮ ಒಂದು ಪ್ರಶ್ನೆಯನ್ನ ನೋಡಿದ್ರೆ ನನಗೂ ಹಾಗೆ ಅನ್ಸ್ತಾ ಇದೆ ಸರ್. ಅವರು ಒಂದು ವೋಟ್ ಆಗ್ಲಿಕ್ಕೆ ಸೀಮಿತವಾಗಿ ನಾನು ಹೇಳ್ತಾ ಇದ್ದೀನಿ ಸರ್. ಯಾಕಂತಂದ್ರೆ ಬರ್ತಾರೆ, ಅಲ್ಲಿ ಒಂದು ಆ ರೋಡಿಂದ ಬರ್ತಾರೆ, ಅಲ್ಲಿ ಅವ್ರ ಹತ್ರ ರೋಡ್ ಇದೆ, ಅದು ಕೆಟ್ಟಿದೆ, ಬರ್ತಾರೆ ಆ ಕಡೆಯಿಂದ ಬಂದು ವೋಟ್ ಹಾಕಿ ಸುಮ್ಮನೆ ಹೋಗ್ತಾರೆ. ಸೊ
ಓಕೆ, ಈ ರೋಡ್ಗೆ ಅವ್ರು ಯಾವಾಗಲೂ ಬಂದಿಲ್ಲ
ಬಂದಿಲ್ಲ ಸರ್ ಇವತ್ತಿನವರೆಗೂ ಈ ರೋಡಿಗೆ ಅವ್ರು ಯಾವತ್ತೂ ಬಂದಿಲ್ಲ. ಬರ್ಬೋದು, ಅಬ್ಬಬ್ಬ ಅಂದ್ರೆ ವಾಕಿಂಗ್ ಮಾಡ್ಲಿಕ್ಕೆ ಬರ್ಬೋದು. ವಾಕಿಂಗ್ ಮಾಡಿದ್ರೆ ರೋಡ್ ಗೊತ್ತಾಗಲ್ಲ ಸರ್. ಒಂದ್ಸಲ ಗಾಡಿ ಒಳಗೆ ಬಂದ್ಗಡೆ ಹಂಪು ಇರುತ್ತೆ, ತೆಗ್ಗುಗಳಿರುತ್ತಲ್ಲ, ಗಾಡಿ ಸ್ವಲ್ಪ ಹೀಗೆ ಕೆಳಗಡೆ ಮೇಲ್ಗಡೆ ಆದರೆ ಗೊತ್ತಾಗುತ್ತೆ ಅವ್ರಿಗೆ ಸ್ವಲ್ಪ.
ಇಲ್ಲಿರ್ತಕ್ಕಂಥ ಗ್ರಾಮಸ್ಥರು ಹೇಳ್ತಾ ಇರುವಂಥದ್ದು ಓಟ್ ಹಾಕ್ಲಿಕ್ಕೆ ಮಾತ್ರ ಸಂತೋಷ್ ಲಾಡ್ ಅವರು ನಮ್ಮ ಗ್ರಾಮಕ್ಕೆ ಬರ್ತಾರೆ. ಇಲ್ಲಿರ್ತಕ್ಕಂಥ ಕಷ್ಟಗಳು ಏನಿದೆ, ಮೂಲಭೂತ ಸೌಕರ್ಯಗಳು ಏನಿದೆ ಅದನ್ನು ಕೇಳಲಿಕ್ಕೆ ಇನ್ನೂವರೆಗೂ ಕೂಡ ನಮ್ಮ ಗ್ರಾಮಕ್ಕೆ ಬಂದಿಲ್ಲ ಅಂತ ಹೇಳ್ತಾರೆ. ಮತ್ತು ಇಲ್ಲಿ ಸಾಕಷ್ಟು ಗ್ರಾಮಸ್ಥರು ಸೇರುವಂಥದ್ದು, ಅಂದರೆ ಈ ಸೇರುವಂಥ ಉದ್ದೇಶ ಅವರು ಸಾಕಷ್ಟು ಬಾರಿ ಮನವಿ ಕೂಡ ಮಾಡಿರುವಂಥದ್ದು, ಮನವಿಗೆ ಯಾರೂ ಕೂಡ ಸ್ಪಂದನೆ ಮಾಡಲಾರದ ಸಂಬಂಧಕ್ಕಾಗಿ ಈಗ ಒಂದು ರೋಡನ್ನು ಬಂದ್ ಮಾಡಿದ್ದಾರೆ. ರೋಡನ್ನು ಬಂದ್ ಮಾಡಲಿಕ್ಕೆ ಏನಪ್ಪ ಅಂತ ಮೂಲ ಕಾರಣ ಇಲ್ಲಿರ್ತಕ್ಕಂಥ ಸಾಕಷ್ಟು ಗುಂಡಿಗಳು ಬಿದ್ದಿದೆ. ಸುಮಾರು ಏನಪ್ಪ ಅಂತಂದರೆ ಹಿಂದಿರ್ತಕ್ಕಂಥ ಒಂದು ಮಾಜಿ ಶಾಸಕರು ಏನು ನಿಂಬಣ್ಣವರು ಇರ್ದಾಗ ಇರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಈ ರೋಡ್ ಹಾಕಲಿಕ್ಕೆ ಒಂದು ಸ್ಯಾಂಕ್ಷನ್ ಕೂಡ ಆಗಿರುವಂಥದ್ದು, ಅಮೌಂಟ್ ಕೂಡ ಏನಪ್ಪ ಅಂತಂದ್ರೆ ಸ್ಯಾಂಕ್ಷನ್ ಆಗಿರುತ್ತೆ. ಅದಕ್ಕೆ ಅಲ್ಲಿರ್ತಕ್ಕಂಥ ಏನೋ ಒಂದು ಕಾಂಟ್ರಾಕ್ಟ್ ಗುತ್ತಿಗೆದಾರರ ಒಂದು ಸಂಬಂಧಪಟ್ಟಾಗೆ ಅವರು ಏನಪ್ಪ ಈ ಕೆಲಸವನ್ನು ಕ್ಯಾನ್ಸಲ್ ಮಾಡ್ತಾರಂತೆ ಇಲ್ಲಿ ಗ್ರಾಮಸ್ಥರು ಕೂಡ ಹೇಳ್ತಾ ಇರುವಂಥದ್ದು. ಮತ್ತೊಬ್ಬರು ಇಲ್ಲಿ ಗ್ರಾಮಸ್ಥರಿದ್ದಾರೆ, ಇಲ್ಲಿರ್ತಕ್ಕಂಥ ಸಮಸ್ಯೆಗಳೇನಿದೆ ಅವ್ರನ್ನೂ ಕೂಡ ನಾನು ಕೇಳ್ತೇನೆ. ಸರ್ ನಮಸ್ಕಾರ. ಸರ್, ಏನು ಏನು ಸಮಸ್ಯೆಗಳು ಬರ್ತಾ ಇದೆ?
ಸರ್, ನಮ್ಮ ರೋಡಿನ ಸಂಬಂಧ ಇದು ಭಾಳ ಇದು ಐತ್ರಿ, ಸಮಸ್ಯೆ ಐತ್ರಿ.
ಭಾಳ ಸಮಸ್ಯೆ.
ಹೊಳ್ಳಿ ನಮಗೆ ಮನೆ ಕೊಟ್ಟಾರ್ರಿ ಅವ್ರು. ನಾವು ಒಂದು ಇಪ್ಪತ್ತು ಮಂದಿ ಅವನ ಆಫೀಸ್ಗೆ ಹೋಗಿದ್ವಿ ರೀ, ಲಾಡ ಸಾಹೇಬ್ರ ಆಫೀಸ್ಗೆ ಹೋಗಿದ್ವಿ. ಒಂದು ಇಪ್ಪತ್ತು ಮಂದಿ ಕರ್ಕೊಂಡು ಹೋಗಿದ್ವಿ ರೀ ನಾವು. ಹೋದಾಗ ನಮ್ಮ ಊರಾಗ ಏನಂದ್ರಿ, ಇನ್ನೂ ಆರ್ಸಿ ಬರೋಕ್ಕಿಂತ ಮೊದ್ಲೇ ರೀ ಸರ ದ್ಯಾಮವ್ವನ ಗುಡಿ ಹಾಕಿ ಕೊಡ್ತೀವಿ ಅಂದ್ರಿ ನಮ್ಮ ಊರಾನ ಗುಡಿನವರು. ಅವ್ರ ಗುಡಿ ಹಾಕೋದು ಬ್ಯಾಡ್ರಿ, ನಾವೇ ಹಾಕ್ಕೊಂತೀವಿ ಗುಡಿ. ಅವ್ರು ಅವ್ರ ರೊಕ್ಕದ್ಲಿಂದ ನಾವೇನು ಗುಡಿ ಹಾಕೊಳ್ಳೋದಿಲ್ಲ ರೀ. ನಮಗೆ ಹೊಲ ಅದಾವ ರೀ, ಮನೆ ಅದಾವ. ನಾವು ಒಂದು ಎರಡು ಎರಡು ಮೂರು ಸಾವಿರ ಆಗಲಿ ನಮ್ಮ ರೊಕ್ಕದ್ಲಿಂದ ನಾವು ಗುಡಿ ಹಾಕಿಸಿ ಕಟ್ಟಿಸ್ತೇವೆ. ಕಟ್ಸೇ ಬಿಟ್ಟೇವ್ರಿ ಈಗ ನಾವು. ಅವ ಕಟ್ಟಿಸ್ತೇನೆ ಅಂದ, ಕಟ್ಸಿಲ್ಲ ಅವ. ಅವ್ನು ಕಟ್ಸಿಲ್ಲ. ಈಗ ಬರ್ಲಿ ನಮ್ಮ ಊರಿಗೆ ಬಂದ್ರು ಕೇಳ್ತೀವಿ ಈಗ ನಾವು ಅವನ್ನ ಅವನ್ನ ಕೇಳ್ತೀವಿ ರೀ. ಅವ್ರು ಸಂತೋಷ್ ಲಾಡನ ನಮಗೆ ಮಾಡಿಲ್ರಿ ಅವ. ಈ ರೋಡ ಒಂದ ಮಾಡಿಸ್ಕೊಡ್ಲಿ ಅವ. ನಮಗೆ ಈಗ ಬೇಕಾಗಿದ್ದು ರೋಡ್ ಒಂದ ರೀ. ಬಸ್ ಯಾವ ಟೈಮ್ ಬರ್ತಿತ್ತು ರೀ, ಅವ ಮಾಡಿದ್ದ ಬಸ್ ಬರಲಿಲ್ಲ ಅದು. ಮತ್ತು ಬ್ಯಾರೆದಾರ ಬಸ್ ಬಿಟ್ಟಾರ, ಈಗ ಬಸ್ ಬಂದೈತಿ.
ಒಂದೇ ಟೈಮೇ ಬರ್ತದೆ,
ಆದರೆ ನಮ್ಮ ಗುಡಿ ಅನ್ಕೆ ಮಾಡಿಕೊಳ್ಳಿ. ದ್ಯಾಮವ್ವನ ಗುಡಿ ಒಂದ ನಾವು ಕೇಳಿದ್ವಿ ಅವನ್ನ. ದ್ಯಾಮವ್ವನ ಗುಡಿದು ಒಂದು ಕೆರಿದು ಒಂದು ಏನೋ ಅವ್ರಿಗೆ ಅವ್ರ ಕೈಯಾಗ ಇರ್ತಾರೆ ಬಿಡ್ರಿ, ನಮ್ಗೆ ಗೊತ್ತಾಗೋದಿಲ್ಲ. ಕೆರಿನೂ ನೋಡ್ಕೊಂಡು ಹೋದ್ರು, ರೋಡು ನೋಡಿದ್ರು, ಗುಡಿನೂ ನೋಡಿದ್ರು, ಎಲ್ಲ ನೋಡಿದ್ರು. ಆದ್ರೆ ಅವರು ನಮ್ಮ ಒಟ್ಟು ನಮ್ಗೆ ಗು ಬಂದಿಲ್ಲ, ಮಾಡಿಲ್ಲ. ಈ ರೋಡ್ ಒಂದು ಮಾಡಿಸ್ಕೊಡ್ರಿ, ನಮ್ಮ ಗುಡಿದು ಬ್ಯಾಡ್ರಿ. ಅವ್ರು ಗುಡಿದನ್ಕೆ ನಾವು ರೊಕ್ಕ ಹಾಕಿ ಮಾಡಿಸೇ ಬಿಟ್ಟೇವು ಬಿಡ್ರಿ.
ಮಾಡ್ಕೊಂಬಿಟ್ಟವ್ರು.
ನಾವು ಊರ ಒಂದು ಒಬ್ಬೊಬ್ಬ ಅವ್ನು ಇಪ್ಪತ್ತು ಎಕರೆ ಹೊಲ ಅದಾವ್ರಿ. ಇಪ್ಪತ್ತು ಎಕರೆ ಹೊಲಕ್ಕೂ ಒಂದೊಂದು ಸಾವಿರ ಹಾಕ್ಯಾರ ನಮ್ಗೆ. ನಾವು ಗುಡಿ ಕಟ್ಸೇ ಬಿಟ್ಟೇವು. ಈಗ ಗುಡಿ ಕಟ್ಸೇವಿ, ಈಗ ಜಾತ್ರೆನ ಮಾಡ್ತೇವೆ ನಾವು. ಅವ್ನು ಬ್ಯಾಡ ಬೇಡ್ರಿ ನಮ್ಗೆ ಊರಿಗೆ. ಅವ್ನು ಹೋಟು ಇಲ್ಲೇ ಹಾಕ್ತಾನೆ, ಎಲ್ಲ ಮಾಡಲಿ, ಬಂದು ಹೋಗ್ಲಿ ಅವ್ನ ಊರಿಗೆ. ನಮ್ಗೆ ನಾವೇನು ಸಂತೋಷ ಐತಿ. ಆದ್ರೆ ನಮ್ಗೆ ಇದೊಂದು ರೋಡ್ ಮಾಡಿಸ್ಕೊಡ್ಲಿ ಅವ್ರೆ, ನಮ್ಗೆ ಸ ನಮಸ್ಕಾರ ರೀ.
ಇಲ್ಲಿ ಗ್ರಾಮಸ್ಥರು ಹೇಳ್ತಾ ಇರುವಂಥದ್ದು, ಚುನಾವಣೆ ಬಂದಾಗ ಮಾತ್ರ ನಮ್ಮೂರಿಗೆ ಬರ್ತಾರೆ, ಸಾಕಷ್ಟು ಆಶ್ವಾಸನೆಗಳನ್ನು ಕೊಡ್ತಾರೆ. ಅಂದರೆ ಇಲ್ಲಿ ಊರಲ್ಲಿ ಏನಪ್ಪ ಅಂತಂದರೆ ಗುಡಿ ಗುಂಡಾರಗಳನ್ನ ಹಾಕಿಸಿಕೊಡ್ಲಿಕ್ಕೆ ಒಂದು ಭರವಸೆ ಕೊಟ್ಟಿರ್ತಾರೆ. ಭರವಸೆ ಕೊಟ್ಟಿರುವಂಥದ್ದು ಇನ್ನೂ ಕೂಡ ಈಡೇರಿಕೆ ಆಗಿಲ್ಲ ಇಲ್ಲಿ. ಯಾಕಂದರೆ ಇಲ್ಲಿ ಒಂದು ಗ್ರಾಮ ದೇವತೆ ಒಂದು ದೇವಸ್ಥಾನ ಹಾಕಲಿಕ್ಕೆ ನಾನು ಸಹಾಯ ಮಾಡ್ತೇನೆ ಅಂತ ಹೇಳಿರ್ತಾರೆ. ಊರಿನ ಗ್ರಾಮಸ್ಥರು ಎಲ್ಲರೂ ಕೂಡ ಅವರು ಒಂದು ಆಫೀಸಿಗೆ ಹೋಗಿರ್ತಾರೆ. ಅಂಥ ಸಂದರ್ಭದಲ್ಲಿ ಮಾಡ್ತೇನೆ ಅನ್ನೋ ಭರವಸೆ ಮಾತ್ರ ಇದೆ. ಅವ್ರ ಕಡೆಯಿಂದ ಏನಪ್ಪ ಅಂತ ಯಾವುದೇ ಕೆಲಸ ಕಾರ್ಯಗಳಾಗಿಲ್ಲ ಅಂತ ಹೇಳಿ ಗ್ರಾಮಸ್ಥರು ದೂರ್ತಾ ಇರುವಂಥದ್ದು. ಅಂದರೆ ಏನಪ್ಪ ಅಂತಂದರೆ ಇಲ್ಲಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳನ್ನು ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರು ಇಲ್ಲಿ ಏನಪ್ಪ ಅಂತಂದರೆ ಒಂದು ಇಲ್ಲಿರ್ತಕ್ಕಂಥ ಸಾಕಷ್ಟು ಮನವಿಗಳನ್ನು ಮಾಡ್ತಾ ಇದ್ದಾರೆ. ಆ ಮನವಿಯನ್ನು ಸ್ಪಂದನೆ ಮಾಡಿ ತಾವು ಈ ಮುಂದಿನ ದಿನಗಳಲ್ಲಿ ಈ ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳನ್ನ ತಾವು ಇನ್ನು ಜೋಡಣೆ ಮಾಡಿಕೊಂಡು ಇದು ಮೂಲಭೂತ ಸೌಕರ್ಯ ಅಂದರೆ ರೋಡ್ ಆಗಿರ್ಬೋದು, ಇಲ್ಲಿರ್ತಕ್ಕಂಥ ಬಸ್ ಆಗಿರ್ಬೋದು, ತಾವು ಅದಕ್ಕೆ ಏನಪ್ಪ ಅಂದ್ರೆ ಒಂದು ಸ್ಪಂದನೆ ಮಾಡಬೇಕಾಗಿ ಒಂದು ನಮ್ಮ ವಾಹಿನಿಯ ಪರವಾಗಿ ತಾವು ಕೂಡ ನಾವು ಕೂಡ ಒಮ್ಮೆ ಮನವಿ ಮಾಡ್ತೇವೆ. ಮಾಡದೇ ಆಗಿದ್ದ ಕಾರಣಕ್ಕಾಗಿ ಮತ್ತೆ ಮುಂದಿನ ದಿನಗಳಲ್ಲಿ ಏನಪ್ಪ ಅಂತಂದರೆ ಮತ್ತೆ ಇವರು ಗ್ರಾಮಸ್ಥರು ಇಲ್ಲಿರ್ತಕ್ಕಂಥ ಸ್ಟ್ರೈಕನ್ನು ಮಾಡ್ತಾರೆ. ಮತ್ತೆ ನಮ್ಮ ವಾಹಿನಿಯಿಂದ ಬಂದು ಮತ್ತೆ ಕವರ್ ಮಾಡಿ ಅದಕ್ಕೆ ಏನಪ್ಪ ಅಂದ್ರೆ ಬಿಸಿ ಮುಟ್ಟಿಸುವಂಥ ಕಾರ್ಯ ನಮ್ಮ ವಾಹಿನಿಯಿಂದ ಆಗುತ್ತೆ. Sangamesh Sattigiri, news one Karnataka, Dharwad.